ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರರಲ್ಲಿ ಮುಖ್ಯವಾದ ಪ್ರಶ್ನೆಯ ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಿಮಗೆ ನಾನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ, ಗುರುತು ಹಾಕ್ಕೊಂಡ ನಂತರ ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನಷ್ಟೇ ನಿಮಗೆ ನಾನು ತಿಳಿಸಿದ್ದೆ. ಆದರೆ ಇವತ್ತು ನಾವು ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಯನ್ನು, ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಮೊದಲಿಗೆ ಹದಿನೈದು ಅಂಕದ ಪ್ರಶ್ನೆಯಾಗಿರುವಂತಹ ವಿಜಯನಗರದ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಪ್ರಶ್ನೆ ಬಂದೇ ಬರ್ತದೆ. ವಿಜಯನಗರ ಸಾಮ್ರಾಜ್ಯದ ಪ್ರಶ್ನೆಯನ್ನು ಕೇಳ್ತಾರೆ. ತುಂಬಾ ಮುಖ್ಯವಾಗಿರುವಂತಹ, ರಿಪೀಟ್ ಆಗಿರುವಂತಹ ಒಂದು ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ, ವಿಜಯನಗರದ ಆಡಳಿತದ ಬಗ್ಗೆ ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಪುಟ ಸಂಖ್ಯೆ ಮೂವತ್ತ ಎಂಟರಲ್ಲಿದೆ ನೋಡಿ. ಪುಟ ಸಂಖ್ಯೆ ಮೂವತ್ತ ಎಂಟರಲ್ಲಿ ವಿಜಯನಗರದ ಆಡಳಿತದ ವ್ಯವಸ್ಥೆ ಇದೆ. ಇದರ ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಮೊದಲಿಗೆ ಪಾಯಿಂಟ್ಸ್. ವಿಜಯನಗರ ಆಡಳಿತದ ವ್ಯವಸ್ಥೆಯಲ್ಲಿ ಕೇಂದ್ರ ಆಡಳಿತ ವ್ಯವಸ್ಥೆ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ, ನಾಯಕರ ಪದ್ಧತಿ, ಭೂ ಕಂದಾಯದ ವ್ಯವಸ್ಥೆ, ನ್ಯಾಯಾಡಳಿತ, ಸೈನ್ಯದ ವ್ಯವಸ್ಥೆ. ಆರ್ಥಿಕ ಬೆಳವಣಿಗೆಯಲ್ಲಿ ನೋಡಿದರೆ ಕೃಷಿ, ಕೈಗಾರಿಕೆ, ಕರಕುಶಲ ವಸ್ತುಗಳ ತಯಾರಿ, ವ್ಯಾಪಾರ ಮತ್ತು ವಾಣಿಜ್ಯ, ನಾಣ್ಯ ಪದ್ಧತಿ, ಸಾಮಾಜಿಕ ವ್ಯವಸ್ಥೆ, ಜಾತಿ ಪದ್ಧತಿ, ಸ್ತ್ರೀಯರ ಸ್ಥಾನ, ಸಾಮಾಜಿಕ ಕಟ್ಟುಪಾಡುಗಳು, ಆಹಾರ ಮತ್ತು ಉಡುಪು, ಶಿಕ್ಷಣ. ಧರ್ಮದಲ್ಲಿ ನೋಡಿದರೆ ವೈದಿಕ ಧರ್ಮ, ಜೈನ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ. ಇವಿಷ್ಟು ವಿಚಾರಗಳು ವಿಜಯನಗರದ ಆಡಳಿತದ ವ್ಯವಸ್ಥೆಯಲ್ಲಿ ನಾವು ಕಾಣುವಂಥದ್ದು. ಹಾಗೆ ಅವರ ಜೀವನ, ವಿಜಯನಗರದ ಬಗ್ಗೆ ನಮಗೆ ತಿಳ್ಕೊಳ್ಳುವಂಥ ವಿಚಾರ. ಸುಮಾರು ಮೂರು ಶತಮಾನಗಳ ಕಾಲ ದಕ್ಷಿಣ ಭಾರತದಲ್ಲಿ ವೈಭವಯುತವಾದಂಥ ಆಳ್ವಿಕೆಯನ್ನು ನಡೆಸಿದವರು ವಿಜಯನಗರದ ಅರಸರು. ವಿಜಯನಗರದ ಅರಸರು ಉತ್ತಮ ಆಡಳಿತಗಾರರು. ಆಗ ಆರ್ಥಿಕತೆ ದೃಢತೆಯಿಂದ ಕೂಡಿದಂತಹ ಸಮಾಜ ಕೂಡ ಇತ್ತು. ಸರ್ವ ಧರ್ಮಗಳಿಗೂ ಪ್ರೋತ್ಸಾಹ ಇವುಗಳನ್ನು ತನ್ನ ಧ್ಯೇಯವನ್ನಾಗಿಸಿಕೊಂಡಿತ್ತು. ಈ ಸಾಮ್ರಾಜ್ಯ ಕರ್ನಾಟಕದ ಸಂಸ್ಕೃತಿಗೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ವಿಜಯನಗರದ ಅರಸರು ಹಿಂದಿನ ಚಾಲುಕ್ಯ ಮತ್ತು ಹೊಯ್ಸಳರ ಕಾಲದ ಆಡಳಿತ ಪದ್ಧತಿಯಿಂದ ಸ್ಫೂರ್ತಿಯನ್ನು ಪಡೆದು ಅನೇಕ ಅಂಶಗಳನ್ನು ತಮ್ಮ ರಾಜ್ಯಭಾರದ ಕ್ರಮದಲ್ಲೂ ಕೂಡ ಅಳವಡಿಸಿಕೊಂಡರು. ಕೃಷ್ಣದೇವ ದೇವರಾಯನ ಅಮುಕ್ತ ಮಾಲ್ಯದ ವಿಜಯನಗರದ ಆಡಳಿತವನ್ನು ಕುರಿತಂತೆ ಹೆಚ್ಚಿನ ಮಾಹಿತಿ ನಮಗೆ ಸಿಗುವಂಥದ್ದು. ಇದೆಲ್ಲ ಕೂಡ ಇತಿಹಾಸದ ಬೇರೆ ಬೇರೆ ಆಧಾರಗಳಿಂದ ನಮಗೆ ಗೊತ್ತಾಗಿರುವಂಥದ್ದು. ಈ ವಿಜಯನಗರದ ಬಗ್ಗೆ ನಮಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದರೆ, ಕೃಷ್ಣದೇವರಾಯ ರಾಜ ಅಮುಕ್ತ ಮೌಲ್ಯನ ಎನ್ನುವಂಥ ಒಂದು ಗನ ಗ್ರಂಥ ಬರೆದ ಪುಸ್ತಕ. ಆ ಪುಸ್ತಕದಲ್ಲಿ ಸಂಪೂರ್ಣವಾಗಿ ವಿಜಯನಗರ ಯಾವ ರೀತಿ ಇತ್ತು, ವಿಜಯನಗರದಲ್ಲಿ ಯಾವ ರೀತಿಯ ಆಡಳಿತವನ್ನು ಮಾಡ್ತಾ ಇದ್ರು ಎನ್ನುವಂಥದ್ದು ನಮಗೆ ಗೊತ್ತಾಗಿರುವಂಥದ್ದು ಆ ಒಂದು ಕಾರಣದಿಂದಾಗಿ. ವಿಜಯನಗರದ ಆಡಳಿತದ ವ್ಯವಸ್ಥೆಯನ್ನು ತಿಳಿತಾ ಹೋಗುವ. ವಿಜಯನಗರದ ಕೇಂದ್ರೀಕೃತ ರಾಜಪ್ರಭುತ್ವ ಆಡಳಿತ ವ್ಯವಸ್ಥೆ ಬೃಹತ್ ಪ್ರಮಾಣದಲ್ಲಿ ಉಳಿಗಮಾನ್ಯ ವ್ಯವಸ್ಥೆಯನ್ನು ಹೋಲ್ತಾ ಇತ್ತು. ಈ ವ್ಯವಸ್ಥೆಯಲ್ಲಿ ರಾಜನೇ ಕೇಂದ್ರ ಬಿಂದು, ಅಂದರೆ ರಾಜನೇ ಮುಖ್ಯಸ್ಥನಾಗಿದ್ದ. ರಾಜ್ಯದ ಪರಮಾಧಿಕಾರ, ಎಲ್ಲ ಅಧಿಕಾರಗಳು ಅವನಲ್ಲಿಯೇ ಕೇಂದ್ರೀಕೃತವಾಗಿದ್ದವು. ರಾಜನು ಧರ್ಮ ಮತ್ತು ನೀತಿಗಳಿಗೆ ಅನುಸಾರವಾಗಿ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಕೃಷ್ಣದೇವರಾಯನು ತನ್ನ ಅಮುಕ್ತ ಮೌಲ್ಯದ ಎನ್ನುವಂತಹ ಗ್ರಂಥದಲ್ಲಿ ಸಂಪೂರ್ಣವಾಗಿ ವಿಜಯನಗರದ ಬಗ್ಗೆ ಬರೆದು, ಕಿರೀಟ ಧರಿಸಿದ ರಾಜನು ಯಾವಾಗಲೂ ಧರ್ಮದ ಮೇಲೆ ಕಣ್ಣಿಟ್ಟು ರಾಜ್ಯ ಆಡಳಿತವನ್ನು ನಡೆಸಬೇಕು ಎಂಬುದು ಅವರ ಆದರ್ಶವಾಗಿತ್ತು ಎನ್ನುವಂಥದ್ದು ನಾವು ಕಾಣ್ಬೋದು. ಇದರಲ್ಲಿ ಬರುವಂತಹ ಪಾಯಿಂಟ್ಸಲ್ಲಿ ಒಂದು ಕೇಂದ್ರ ಆಡಳಿತ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ, ನಾಯಕರ ಪದ್ಧತಿ, ಭೂಕಂದಾಯದ ವ್ಯವಸ್ಥೆ, ನ್ಯಾಯಾಡಳಿತ, ಸೈನ್ಯ ವ್ಯವಸ್ಥೆ. ನೀವು ಈ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿಕೊಳ್ಳಿ. ಮೊದಲನೇದಾಗಿ ಕೇಂದ್ರಾಡಳಿತ. ಯಾವ ರೀತಿ ಕೇಂದ್ರಾಡಳಿತವಿತ್ತು ಆವಾಗ ಅಂತ ಹೇಳಿದರೆ, ವಿಜಯನಗರದ ಅರಸರು ದಿಗ್ವಿಜಯಿಗಳಾಗಿದ್ದಂತೆ ಚತುರ ಆಡಳಿತಗಾರರು ಕೂಡ ಆಗಿದ್ದರು. ವಂಶಪಾರಂಪರ್ಯವಾದಂತಹ ರಾಜಪ್ರಭುತ್ವ ಅಸ್ತಿತ್ವದಲ್ಲಿತ್ತಾಗ. ಆಗ ರಾಜ್ಯದ ಸರ್ವೋಚ್ಚ ಅಧಿಕಾರಿ ಅರಸನಾಗಿದ್ದ. ರಾಜನಿಗೆ ಸಹಾಯಕನಾಗಿ ಮಂತ್ರಿಮಂಡಲ ಕೂಡ ಇರ್ತಾಯಿತ್ತು. ಈಗಿನ ರೀತಿಯಲ್ಲಿ ಮಂತ್ರಿಗಳಿರುವಂತೆ ಆಗುವಾಗ ಕೂಡ ಇತ್ತು. ಅರಸನು ಯುವರಾಜನನ್ನು ತನ್ನ ಅಧಿಕಾರದ ಅವಧಿಯಲ್ಲಿ ಉತ್ತರಾಧಿಕಾರಿಯನ್ನಾಗಿ ನಿಯುಕ್ತಗೊಳಿಸಿದ್ದನು. ರಾಜನಿಗೆ ಸಹಕಾರ ಮಾಡಲು ಮಂತ್ರಿ ಪರಿಷತ್ತು ವ್ಯವಸ್ಥೆ ಕೂಡ ಇತ್ತು. ಯಾರೆಲ್ಲ ಇದ್ರು? ಮಹಾಪ್ರಧಾನಿ, ಮಹಾಮಂತ್ರಿ, ದಂಡನಾಯಕ, ಮಹಾಸಾಮಂತ ಅಧಿಕಾರಿ ರಾಜನಿಗೆ ಸಹಾಯ ಮಾಡಲಿಕ್ಕೆ ಇದ್ದವರು. ಉದಾಹರಣೆಗೆ ಸಾಳುವ ತಿಮ್ಮರಸ ಕೃಷ್ಣದೇವರಾಯನ ಕಾಲದಲ್ಲಿ ಪ್ರಧಾನಮಂತ್ರಿಯಾಗಿದ್ದನು. ಕೃಷ್ಣದೇವರಾಯ ತನ್ನ ಅಮುಕ್ತ ಮೌಲ್ಯದಲ್ಲಿ ಈ ರೀತಿಯಾಗಿ ಹೇಳಿಕೊಂಡಿದ್ದಾನೆ. ಕೃಷ್ಣದೇವರಾಯನ ಪ್ರಧಾನಿ ಸಾಳುವ ತಿಮ್ಮರಸ ಅಂತ ಬರ್ಕೊಂಡಿದ್ದಾನೆ. ನಿನ್ನ ಅಧಿಕಾರ ಪರಿಮಿತಿಯಲ್ಲಿ ನೀನು ಕೇಳಿದ ಅಥವಾ ಕಂಡ ದುಷ್ಟರನ್ನು ಶಿಕ್ಷಿಸುವ ಅಥವಾ ಶಿಷ್ಟರನ್ನು ರಕ್ಷಿಸುವ ಕಾರ್ಯದಲ್ಲಿ ಪೂರ್ಣ ಎಚ್ಚರ ವಹಿಸಬೇಕು. ಅಜಾಗರೂಕತೆಗೆ ಅಥವಾ ನಿರ್ಲಕ್ಷ್ಯಕ್ಕೆ ಎಳ್ಳಷ್ಟು ಅವಕಾಶ ಇರಬಾರದು. ಅದು ನಿನಗೆ ಅಸಾಧ್ಯವಾದಲ್ಲಿ ಅದರ ಹೊಣೆಯನ್ನು ದೈವವಾದ ವಿಷ್ಣುವಿನ ಇಚ್ಛೆಗೆ ಬಿಟ್ಟು ಬಿಡಿ ಎಂದು ಬರ್ ಬರೆದಿತ್ತು. ಅಮುಕ್ತ ಮೌಲ್ಯನ ಆ ಒಂದು ಕೃತಿಯಲ್ಲಿ ಆ ರೀತಿ ವಿಚಾರ ಬರೆದಿತ್ತು. ಇನ್ನು ಪ್ರಾಂತೀಯ ಆಡಳಿತ, ಮೊದಲ ಪಾಯಿಂಟ್ ಕೇಂದ್ರ ಆಡಳಿತ.
ಅಲ್ಲಿ ರಾಜನೇ ಮುಖ್ಯಸ್ಥನಾಗಿದ್ದ, ರಾಜನೇ ಎಲ್ಲವನ್ನು ನೋಡ್ಕೊಳ್ತಾ ಇದ್ದ. ಸರ್ವೋಚ್ಚ ಅಧಿಕಾರ ಯಾರ ಕೈಯಲ್ಲಿತ್ತು? ರಾಜನ ಕೈಯಲ್ಲಿತ್ತು. ಇನ್ನು ಪ್ರಾಂತೀಯ ಅಡಿ ಆಡಳಿತ. ಪ್ರಾಂತೀಯ ಆಡಳಿತ ಯಾರ ಕೈಯಲ್ಲಿತ್ತು? ಪ್ರಾಂತೀಯ ಆಡಳಿತವು ರಾಜನೊಬ್ಬನೇ ವಿಶಾಲವಾದ ಸಾಮ್ರಾಜ್ಯವನ್ನು ನಡೆಸಲಿಕ್ಕೆ ಕಷ್ಟ ಆಯಿತು. ಯಾಕಂದರೆ ವಿಜಯನಗರ ಅಂತ ಹೇಳಿದ ಕೂಡಲೇ ಅದು ಬಹುದೊಡ್ಡ ಸಾಮ್ರಾಜ್ಯವಾಗಿತ್ತು. ಅದನ್ನು ರಾಜನೊಬ್ಬನೇ ನೋಡ್ಕೊಳ್ತೇನೆ, ಕೇಂದ್ರಾಡಳಿತ ನನ್ನ ಕೈಯಲ್ಲೇ ಇರಬೇಕು, ರಾಜನೇ ಸರ್ವೋಚ್ಚ ಅಧಿಕಾರ ಅಂತ ನೋಡಿದರೆ ಈ ಪ್ರಾಂತ್ಯಗಳು, ಸಣ್ಣ ಸಣ್ಣ ಪ್ರಾಂತ್ಯಗಳನ್ನೆಲ್ಲ ಅಥವಾ ಈ ದೊಡ್ಡ ಸಾಮ್ರಾಜ್ಯವನ್ನು ನೋಡಲಿಕ್ಕೆ ಅವನಿಗೆ ಕಷ್ಟ ಆಯಿತು. ಆಗ ಅವನೇನು ಮಾಡಿದ? ಈ ದೊಡ್ಡ ಸಾಮ್ರಾಜ್ಯವನ್ನು ಚಿಕ್ಕ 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 ಪ್ರಾಂತ್ಯಗಳನ್ನಾಗಿ ಕಟ್ ಮಾಡ್ತಾ ಹೋದ. ರಾಜನೊಬ್ಬನು ವಿಶಾಲವಾದ ಸಾಮ್ರಾಜ್ಯದ ಆಡಳಿತವನ್ನು ನಡೆಸಲಿಕ್ಕೆ ಅಸಾಧ್ಯ ಅಂತ ತಿಳಿದು ಅವನೇನು ಮಾಡ್ತಾನೆ? ಸಾಮ್ರಾಜ್ಯವನ್ನು ಅನೇಕ ವಿಭಾಗಗಳಾಗಿ ವಿಂಗಡಣೆ ಮಾಡ್ತಾನೆ. ಈ ಭಾಗಗಳಿಗೆ ಮಂಡಲ ಅಥವಾ ಪ್ರಾಂತ್ಯಗಳಂತ ಹೆಸರು ಕೂಡ ಕೊಡ್ತಾನೆ. ಈ ಪ್ರಾಂತ್ಯ ಇಷ್ಟು ಈಗ ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮಾಡಿದ ಮೇಲೆ ಅದನ್ನು ನೋಡ್ಕೊಳ್ಳಿಕ್ಕೆ ಜನ ಬೇಕಲ್ವ? ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡ್ತಾನೆ. ಈ ಪ್ರಾಂತ್ಯವನ್ನು ನೋಡಿಕೊಳ್ಳಲು ರಾಜಕುಮಾರನನ್ನು, ರಾಜಕುಟುಂಬದವರನ್ನು ರಾಜ್ಯಪಾಲರನ್ನಾಗಿ ನೇಮಿಸಲಾಗಿತ್ತು. ರಾಜ್ಯಪಾಲರು ತಮ್ಮ ಪ್ರಾಂತ್ಯ ಅಥವಾ ರಾಜ್ಯದೊಳಗೆ ಸಾಕಷ್ಟು ಸ್ವತಂತ್ರವನ್ನು ಹೊಂದಿದ್ದರು. ಈ ಪ್ರಾಂತ್ಯದ ಆಡಳಿತ ನಿರ್ವಹಣೆ, ಶಾಂತಿ ಪರಿಪಾಲನೆ, ತೆರಿಗೆ ವಸೂಲಿ ಅವರ ಜವಾಬ್ದಾರಿಯಾಗಿತ್ತು. ನೋಡಿ, ಈ ವಿಜಯನಗರ ಸಾಮ್ರಾಜ್ಯ ತುಂಬ ದೊಡ್ಡದಿದೆ ಅಂತ ಇದ್ದಾಗ ರಾಜನಿಗೆ ಎಲ್ಲವನ್ನು ನೋಡ್ಕೊಳ್ಳಿಕ್ಕೆ ಕಷ್ಟ ಆಯಿತು. ಅವಾಗ ಅವನೇನು ಮಾಡಿದ? ಈ ಸಾಮ್ರಾಜ್ಯವನ್ನು ತುಂಡು ತುಂಡು ಮಾಡಿದ. ಅದಕ್ಕೆ ತುಂಡು ಮಾಡಿದಕ್ಕೆ ಏನು ಹೆಸರು ಕೊಟ್ಟ? ಪ್ರಾಂತ್ಯ ಎನ್ನುವಂಥ ಹೆಸರು ಕೊಟ್ಟ. ಪ್ರಾಂತ್ಯ ಅಂತ ಹೆಸರು ಕೊಟ್ಟ ನಂತರ ಅದನ್ನು ನೋಡ್ಕೊಳ್ಳಿಕ್ಕೆ ಜನ ಬೇಕಲ್ವ? ಅದನ್ನು ಅವನು ರಾಜ ಏನು ಮಾಡ್ತಾನೆ? ತನ್ನ ರಾಜಕುಮಾರ, ತನ್ನ ಮಕ್ಕಳನ್ನು, ಮಕ್ಕಳ ಒಂದು ಕುಟುಂಬದವರು, ರಾಜ ಕುಟುಂಬದವರನ್ನು, ತನ್ನ ಕುಟುಂಬದವರನ್ನು, ತನ್ನ ಸಂಬಂಧಿಕರನ್ನು, ಈ ರೀತಿಯ ಜನರನ್ನು ನೇಮಕ ಮಾಡ್ತಾನೆ. ರಾಜ್ಯಪಾಲರನ್ನಾಗಿ ನೇಮಕ ಮಾಡುವಂಥವ್ರು ಯಾರು? ಕುಟುಂಬದವರನ್ನೇ ಮಾಡುದು. ಒಂದು ಒಂದು ಮಗ, ಇಲ್ಲದ್ರೆ ಮೊಮ್ಮಕ್ಕಳು, ಇಲ್ಲದ್ರೆ ಕುಟುಂಬದವರು, ಕುಟುಂಬದ ಫ್ಯಾಮಿಲಿಯವರನ್ನೆಲ್ಲ ಅದಕ್ಕೆ ರಾಜ್ಯಪಾಲರನ್ನಾಗಿ ಮಾಡ್ತಾನೆ. ಆ ಮಾಡಿದವರು ಆ ಒಂದು ಪ್ರಾಂತ್ಯಕ್ಕೆ ಸ್ವತಂತ್ರ. ಅವರು ಏನು ಬೇಕಾದರೂ ಅವರಿಗೆ ಬೇಕಾದ ರೀತಿಯಲ್ಲಿ ಅಲ್ಲಿ ಮಾಡಬೇಕಿತ್ತು. ಅಲ್ಲಿಯ ಒಂದು ಶಾಂತಿ ಪಾಲನೆ ಸರಿಯಾಗಿ ಅಚ್ಚುಕಟ್ಟಾಗಿ ಮಾಡಬೇಕು. ಮ ನಂತರ ಅಲ್ಲಿ ಆದಂತಹ ವಿಚಾರಗಳನ್ನು ರಾಜನಿಗೆ ಬಂದು ತಿಳಿಸ್ಕೊಡ್ಬೇಕಿತ್ತು. ಇದು ಅವರ ಜವಾಬ್ದಾರಿಯಾಗಿತ್ತು. ಅವರು ತಮ್ಮ ಆದಾಯದ ಅರ್ಧ ಭಾಗವನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುತ್ತಿದ್ದರು. ಎರಡನೆಯ ದೇವರಾಯನ ಕಾಲದಲ್ಲಿ ಪ್ರಾಂತ್ಯಾಧಿಕಾರಿಗಳ ನೇಮಕದಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ರಾಜಕುಟುಂಬದ ಸದಸ್ಯರ ಜೊತೆಗೆ ಅಧೀನ ರಾಜಕುಟುಂಬದ ಸದಸ್ಯರನ್ನು ಕೂಡ ಅಲ್ಲಿ ಗಣ್ಯ ವ್ಯಕ್ತಿಯನ್ನಾಗಿ, ರಾಜ್ಯಪಾಲರನ್ನಾಗಿ ಮಾಡ್ತಾನೆ. ಯಾರ ನಂತರ? ಎರಡನೆಯ ದೇವರಾಯ ರಾಜನಾದ ನಂತರ. ರಾಜ್ಯಪಾಲರನ್ನು ದಂಡನಾಯಕರೆಂದು ಕರೆಯುತ್ತಿದ್ದರು. ಲಕ್ಕಣ್ಣ ದಂಡೇಶನು ಆ ಕಾಲದ ಪ್ರಸಿದ್ಧ ಪ್ರಾಂತ್ಯದ ಅಧಿಕಾರಿಯಾಗಿ ಹಲವಾರು ಪ್ರಾಂತ್ಯಗಳ ಅಧಿಪತಿಯಾಗಿ ರಾಜ್ಯವಾಳಿದನು ಎನ್ನುವಂಥ ಹೆಸರು ಈಗ ಕೂಡ ಕೆಲವೊಂದು ಆಧಾರಗಳಲ್ಲಿ ನಮಗೆ ಸಿಕ್ಕಿರುವಂಥದ್ದು. ಲಕ್ಕಣ್ಣ ದಂಡೇಶನೆನ್ನುವಂಥ ದಂಡನಾಯಕ.
ಇವನು ತನ್ನ ಹೆಸರಿನಲ್ಲಿ ನಾಣ್ಯಗಳನ್ನು ಕೂಡ ಅಚ್ಚು ಹಾಕಿಸಿದ್ದನು. ಪ್ರಾಂತ್ಯಾಧಿಕಾರಿಗಳು ರಾಜನ ಆಜ್ಞೆಯನ್ನು ಪಾಲಿಸುತ್ತಿದ್ದರು. ಶಾಂತಿ ಪರಿಪಾಲನೆ ಕೂಡ ಅವರ ಒಂದು ಕರ್ತವ್ಯವಾಗಿತ್ತು. ಇದು ಎರಡನೇ ಪಾಯಿಂಟ್ಸಲ್ಲಿ ಬಂತು ಪ್ರಾಂತೀಯ ಆಡಳಿತ. ಒಂದು ಕೇಂದ್ರ ಆಡಳಿತ, ಅದಾದ ನಂತರ ಪ್ರಾಂತೀಯ ಆಡಳಿತ, ಮೂರನೇದು ಸ್ಥಳೀಯ ಆಡಳಿತ. ಇದನ್ನೇನು ಮಾಡಿದರು ಸ್ಥಳೀಯ ಆಡಳಿತದಲ್ಲಿ? ವಿಜಯನಗರದ ಅರಸರು ಆರೋಗ್ಯಕರವಾದ ಮತ್ತು ಶಕ್ತವಾದ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ತಮ್ಮ ಪೂರ್ವಜರಿಂದ ಪಾರಂಪರಿಕವಾಗಿ ಅನುಷ್ಠಾನಕ್ಕೆ ತಂದಿದ್ದರು. ಸ್ಥಳೀಯ ಆಡಳಿತ ಅಂತ ಇತ್ತು. ಆಡಳಿತದಲ್ಲಿ ದಕ್ಷತೆಯನ್ನು ಹೆಚ್ಚಿಸಲಿಕ್ಕೆ ಏನು ಮಾಡಿದರು? ಪ್ರಾಂತ್ಯಗಳನ್ನು ನಾಡು, ನಗರ, ಗ್ರಾಮ ಅಂತ ಹೇಳಿ ವಿಂಗಡಣೆ ಮಾಡಿದರು. ಪ್ರಾಂತ್ಯವು ಆಡಳಿತದ ಮೂಲ ಒಂದು ಘಟಕ. ಗ್ರಾಮದಲ್ಲಿ ಗೌಡನನ್ನು ಪ್ರಮುಖರಾದ ಸ್ಥಾನವನ್ನು ಕೊಟ್ಟರು ಗೌಡರಿಗೆ. ಶಾನುಭೋಗರು ಅಂತ ಆಯ್ಕೆ ಮಾಡಿದರು. ತಳವಾರ ಮುಂತಾದ ಕೆಳಗಿನ ದರ್ಜೆಯ ಅಧಿಕಾರಿಗಳು ಕೂಡ ಇದ್ದರು. ಇದರ ಜೊತೆಗೆ ಅಕ್ಕಸಾಲಿಗ, ಕಮ್ಮಾರ, ಪುರೋಹಿತ, ಕ್ಷೌರಿಕ ತಮ್ಮ ದೈನಂದಿನ ಕೆಲಸಗಳನ್ನು ನಿರ್ವಹಿಸುತ್ತಾ ಇದ್ದರು. ನಗರಗಳಲ್ಲಿ ಪಟ್ಟಣಶೆಟ್ಟಿ, ನಗರಾಧ್ಯಕ್ಷ ಎಂಬ ಅಧಿಕಾರಿಗಳನ್ನು ಕೂಡ ಈ ರೀತಿಯಾಗಿ ಕೂಡ ನೇಮಕವನ್ನು ಮಾಡ್ತಾರೆ. ಇದು ಸ್ಥಳೀಯ ಆಡಳಿತದಲ್ಲಿ ಬರುವಂಥದ್ದು. ಈಗ ಮೂರು ಪಾಯಿಂಟ್ಸ್ ಆಯಿತು. ಯಾವುದೆಲ್ಲ ಹೇಳಿ? ಆ ಕೇಂದ್ರ ಆಡಳಿತ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ. ಇನ್ನು ನಾಲ್ಕನೇ ಪಾಯಿಂಟ್ ನಾಯಕರ ಪದ್ಧತಿ. ಏನಿದು ನಾಯಕರ ಪದ್ಧತಿ? ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ನಾಯಕರ ಪದ್ಧತಿ ಒಂದು ವಿಶೇಷ ವ್ಯವಸ್ಥೆ. ನಾಯಕರು ವಿಜಯನಗರ ಸಾಮ್ರಾಜ್ಯದ ಸಾಮಂತರು ಕೂಡ ಆಗಿದ್ದರು. ಇವರು ಅರೆ ಸ್ವಾತಂತ್ರ್ಯದ ಸ್ಥಾನಮಾನವನ್ನು ಹೊಂದಿದ್ದರು. ಇವರನ್ನು ಸಾಮಂತ ನಾಯಕ, ದಂಡನಾಯಕ, ಮಂಡಲೇಶ್ವರ, ರಾಜ, ಮಹಾರಾಜ, ಒಡೆಯರ್ ಮುಂತಾದ ಹೆಸರಿನಿಂದ ಕರೆಯುತ್ತಾ ಇದ್ರು. ವಿಜಯನಗರದ ಅರಸರು ತಮ್ಮ ದಂಡಯಾತ್ರೆ ಸಂದರ್ಭದಲ್ಲಿ ಗೆದ್ದ ಪ್ರದೇಶಗಳನ್ನು ಆಯಾ ರಾಜನಿಗೆ ಬಿಟ್ಟುಕೊಟ್ಟು ಅವರನ್ನೇನು ಮಾಡ್ತಾಯಿದ್ರು? ಸಾಮಂತರನ್ನಾಗಿ ಮಾಡಿಕೊಂಡು ವಾರ್ಷಿಕವಾಗಿ, ಅಂದರೆ ವರ್ಷಕ್ಕೆ ಒಮ್ಮೆ ಕಪ್ಪ ಕಾಣಿಕೆಯನ್ನು ಕೊಡ್ತಾಯಿದ್ರು, ಪಡೀತಾ ಇದ್ರು. ಹೀಗೆ ವಿಜಯನಗರದ ಅರಸರ ಸಾರ್ವಭೌಮತ್ವವನ್ನು ಒಪ್ಪಿ ಸಾಮಂತರಾದವರಿಗೆ ರಾಜನು ಭೂಮಿಯನ್ನು ಕೂಡ ಕೊಡ್ತಾ ಇದ್ದ. ಹೀಗೆ ಭೂಮಿ ಪಡೆದವರನ್ನು ನಾಯಕರು ಎಂದು ಕರೆಯಲಾಗ್ತಾ ಇತ್ತು. ಇಂತಹ ನಾಯಕರು ಕೇಂದ್ರಕ್ಕೆ ನಿಗದಿಯಾಗಿದ್ದ ವಾರ್ಷಿಕ ಕಂದಾಯವನ್ನು ಕೊಡಬೇಕಿತ್ತು. ಅಲ್ಲದೆ ಕೇಂದ್ರ ಬಯಸಿದಾಗ ಸೈನಿಕರ ನೆರವು ಕೂಡ ನೀಡಬೇಕಿತ್ತು. ವಿಜಯನಗರದ ಹಬ್ಬ ಮತ್ತು ಪಟ್ಟಾಭಿಷೇಕ ಸಮಾರಂಭಗಳಲ್ಲಿ ಭಾಗವಹಿಸಬೇಕಾಗಿತ್ತು. ಇಂತಹ ನಾಯಕರ ಕರ್ತವ್ಯವನ್ನು ಡಾಮಿಂಗೋ ಪೇಯಿಸ್ ಹೀಗೆ ತಿಳಿಸ್ತಾನೆ. ಅವನ ಒಂದು ಕೃತ್ ಒಂದು ಕೃತ್ಯ ಕೃತಿಯಲ್ಲಿ ಅವನು ಏನು ಹೇಳ್ತಾನೆ ಅಂದರೆ, ನಾಯಕರು ವಾರ್ಷಿಕ ಕಪ್ಪ ಸೈನ್ಯದ ನೆರವು ನೀಡುವುದರ ಜೊತೆಗೆ ರಾಜನಿಗೆ ಮಗ ಅಥವಾ ಮಗಳು ಜನಿಸಿದರೆ ಸಾಮ್ರಾಜ್ಯದ ಎಲ್ಲ ನಾಯಕರು ಸಾಮ್ರಾಟರಿಗೆ ಒಡವೆ ವಸ್ತ್ರಗಳನ್ನು ಉಡುಗೊರೆಯಾಗಿ ಕೊಡಬೇಕಿತ್ತು.
ಅದೇ ರೀತಿ ರಾಜನ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದ ರಾಜನಿಗೆ ಉಡುಗೊರೆ ಕೂಡ ಕೊಡಬೇಕಿತ್ತು ಎಂದಿದ್ದಾನೆ. ಇಂತಹ ನಾಯಕರು ಸಾಮ್ರಾಜ್ಯ ದುರ್ಬಲಗೊಂಡಾಗ ಸರ್ವ ಸ್ವತಂತ್ರರಾಗಿ ವರ್ತಿಸುತ್ತಾ ಇದ್ದರು. ಉದಾಹರಣೆಯನ್ನು ನೋಡಿದರೆ, ಯಲಹಂಕದ ನಾಡಪ್ರಭು ಒಂದನೇ ಕೆಂಪೇಗೌಡ ಅಚ್ಯುತರಾಯನ ಕಾಲದಲ್ಲಿ ಅವಿಧೇಯತೆಯಿಂದ ನಡೆದುಕೊಂಡು ಶಿಕ್ಷೆಗೆ ಒಳಗಾದನು. ಈತ ಅಚ್ಯುತರಾಯನ ಅಪ್ಪಣೆ ಇಲ್ಲದೆ ಟಂಕಶಾಲೆಯನ್ನು ಸ್ಥಾಪಿಸಿದ್ದರಿಂದ ರಾಯ ರಾಜ ಇವರನ್ನು ಆನೆಗೊಂದಿಯಲ್ಲಿ ಐದು ವರ್ಷ ಸೆರೆಮನೆಯಲ್ಲಿಟ್ಟನು. ಒಟ್ಟಿನಲ್ಲಿ ಈ ನಾಯಕರ ಪದ್ಧತಿ ವಿಜಯನಗರದ ಅಭಿವೃದ್ಧಿಗೂ ಕಾರಣವಾಯಿತು, ಅದೇ ರೀತಿ ವಿನಾಶಕ್ಕೂ ಕೂಡ ಕಾರಣ ಆಗ್ತದೆ. ಅಂದರೆ ನಾಯಕರ ಪದ್ಧತಿ ಅಂದರೆ ನಾಯಕರನ್ನು ಮಾಡುವಂಥದ್ದು. ಸೋತಂತಹ ರಾಜರನ್ನು ಕರೆದುಕೊಂಡು ಬಂದು ಅವರಿಗೆ ಒಂದು ರಾಜ್ಯವನ್ನು ಕೊಟ್ಟು ಅಲ್ಲಿ ನೀನು ನಾಯಕ, ಅಲ್ಲಿ ನೀನು ನೋಡಿಕೊಳ್ತಾ ಇರಬೇಕು, ಪ್ರತಿಯೊಂದು ವಿಚಾರವನ್ನು ಬಂದು ಹೇಳಬೇಕು, ರಾಜನ ಏನಾದರೂ ಕಾರ್ಯಕ್ರಮದಲ್ಲಿ ಬಾ ಪಾಲ್ಗೊಳ್ಳಬೇಕು, ಉಡುಗೊರೆಯನ್ನು ಕೂಡ ಕೊಡಬೇಕು. ಮಗ ಅಥವಾ ಮಗಳು ಜನಿಸಿದಾಗ ಉಡುಗೊರೆ, ರಾಜನ ಹುಟ್ಟುಹಬ್ಬಕ್ಕೆ ಉಡುಗೊರೆ, ಈ ರೀತಿಯಾದ ಉಡುಗೊರೆಗಳನ್ನು ಕೂಡ ತಂದು ಕೊಡಬೇಕು. ಅದು ಉಡುಗೊರೆ ಏನು? ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಈ ರೀತಿಯ ಉಡುಗೊರೆಗಳನ್ನು ಕೂಡ ಕೊಡಬೇಕಿತ್ತು ಅಂತ. ಹಾಗೆ ಅವರೇನು ಹೇಳ್ತಾ ಇದ್ದಾರೆ, ನಾಯಕರ ಪದ್ಧತಿಯ ಗುಣ ಅವಗುಣಗಳೇನು ಅಂತ ಹೇಳಿದರೆ, ವಿಜಯನಗರ ಅಪಾರ ವಿಸ್ತಾರವಾಗಿದ್ದು ಅದನ್ನು ಸುವ್ಯವಸ್ಥಿತವಾಗಿ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಈ ನಾಯಕರ ಪದ್ಧತಿ ತುಂಬಾ ಸಾಧ್ಯ ಆಯಿತು. ಪ್ರತಿಯೊಬ್ಬ ನಾಯಕನು ತನ್ನ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಿದ್ದರಿಂದ ಸಾಮ್ರಾಜ್ಯದ ಸಮಗ್ರತೆ ಕಾಪಾಡಲು ಸುಲಭ ಆಯಿತು. ಪ್ರತಿಯೊಬ್ಬ ನಾಯಕನು ಕೂಡ ಸಾಮ್ರಾಟನಿಗೆ ಕಪ್ಪ ಕಾಣಿಕೆ, ಯುದ್ಧದ ಸಮಯದಲ್ಲಿ ಸೈನ್ಯದ ಸಹಾಯವನ್ನು ಕೂಡ ಕೊಡಬೇಕಿತ್ತು. ದೋಷಗಳಂತ ನೋಡಿದರೆ, ನಾಯಕರನ್ನು ಹಿಡಿದಿಟ್ಟುಕೊಂಡಿರಲು ಸಾಧ್ಯವಾಗಿರುವವರೇ ಸಾಧ್ಯವಾಗಿರುವವರೆಗೆ ಆ ಒಂದು ವ್ಯವಸ್ಥೆ ಸುಗಮವಾಯಿತು. ನಂತರ ದುರ್ಬಲ ಅರಸರು ವಿಜಯನಗರದ ಸಿಂಹಾಸನ ಏರಿದಾಗ ಈ ನಾಯಕರೆಲ್ಲ ಸ್ವತಂತ್ರರಾದರು. ಅರವೀಡು ಮನೆತನದ ಆಳ್ವಿಕೆಯಲ್ಲಿ ಮೈಸೂರಿನ ರಾಜರು ಒಡೆಯರ್ ಕ್ರಿಸ್ತಶಕ ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡು ಸ್ವತಂತ್ರರಾದರು. ಈ ನಾಯಕರ ಹುದ್ದೆ ವಂಶಪಾರಂಪರಿಕವಾಗಿದ್ದಿದ್ದಲ್ಲದೆ ನಾಯಕ ಹುದ್ದೆಯನ್ನು ವರ್ಗಾವಣೆ ಮಾಡುವಂತಿರಲಿಲ್ಲ. ಇದರಿಂದ ನಾಯಕರು ಪ್ರಬಲರಾಗಿ ಕೇಂದ್ರದಲ್ಲಿ ಸಾಮ್ರಾಟ ದುರ್ಬಲನಾದಾಗ ಸ್ವತಂತ್ರರಾಗ್ತಾ ಇದ್ರು. ಮತ್ತಿನ ಪಾಯಿಂಟ್, ಭೂಕಂದಾಯದ ವ್ಯವಸ್ಥೆ. ಭೂಕಂದಾಯದ ವ್ಯವಸ್ಥೆ ಮೊದಲನೆಯ ಪಾಯಿಂಟ್ ಕೇಂದ್ರ ಆಡಳಿತ, ಎರಡನೆಯದು ಪ್ರಾಂತೀಯ ಆಡಳಿತ, ಮೂರು ಸ್ಥಳೀಯ ಆಡಳಿತ, ನಾಲ್ಕು ನಾಯಕರ ಪದ್ಧತಿ, ಐದು ಭೂಕಂದಾಯದ ವ್ಯವಸ್ಥೆ.
ಭೂಕಂದಾಯದ ವ್ಯವಸ್ಥೆ ಹೇಗೆ ಮಾಡಿದರು ವಿಜಯನಗರದಲ್ಲಿ? ಭೂಕಂದಾಯ ರಾಜ್ಯದಾಯದ ಮುಖ್ಯ ಒಂದು ಭಾಗ. ಆದಾಯಕ್ಕೆ ಬರಲಿಕ್ಕೆ, ಈಗ ಒಂದು ಅರಮನೆಗೆ ಆದಾಯ ಬರಬೇಕು ಅಂತ ಹೇಳಿದರೆ ಬೇರೆ ಬೇರೆ ರೀತಿಯ ಕಾರಣಗಳಿಂದ ಆದಾಯ ಬರ್ತದೆ. ಭೂಕಂದಾಯವನ್ನು ರೈತರ ಮೇಲೆ ಹೇರುವಂಥದ್ದು, ಕ ಈಗ ನಾವು ಟ್ಯಾಕ್ಸ್ ಕಟ್ಟುವಂಥದ್ದು ಇದೆಯಲ್ಲ, ಆ ರೀತಿಯಾಗಿ ಕಟ್ಟುವಂಥದ್ದು. ಈ ಕಂದಾಯ ಮಾಡಿದರೆ ಮಾತ್ರ ರಾಜನಿಗೆ, ಸರಕಾರಕ್ಕೆ ದುಡ್ಡು ಬರುವಂಥದ್ದು. ಆದ್ದರಿಂದ ಭೂಕಂದಾಯ ಎನ್ನುವಂಥದ್ದು ರಾಜ್ಯದ ಆದಾಯದ ಒಂದು ಮುಖ್ಯ ಭಾಗ. ರೈತನು ತಮ್ಮ ಒಟ್ಟು ಉತ್ಪಾದನೆಯ ಆರನೇ ಒಂದು ಭಾಗವನ್ನು ರಾಜ್ಯಕ್ಕೆ ಕೊಡಬೇಕು. ಅಮುಕ್ತ ಮೌಲ್ಯದ ಎಂಬ ಗ್ರಂಥದಲ್ಲಿ ಇತ್ತು, ರಾಜನು ಪ್ರಜೆಗಳ ಮೇಲೆ ತೆರಿಗೆಯನ್ನು ಹೊರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ರಾಜ ಹೇಳಿದ್ದ. ವೃತ್ತಿ ತೆರಿಗೆ, ಸುಂಕ ತೆರಿಗೆ, ಮನೆ ಕಂದಾಯ, ವಾಣಿಜ್ಯ ತೆರಿಗೆ, ಆಮದು ತೆರಿಗೆ, ರಫ್ತು ತೆರಿಗೆ ರಾಜ್ಯದ ಬೊಕ್ಕಸಕ್ಕೆ ಅಪಾರ ಆದಾಯ ತರ್ತಾ ಇದ್ದವು. ವಿವಾಹ ತೆರಿಗೆ ಕೂಡ ಜಾರಿಯಲ್ಲಿತ್ತು. ಆದರೆ ಕೃಷ್ಣದೇವರಾಯನು ಏನು ಮಾಡಿದ? ತನ್ನ ಪ್ರಧಾನಿ ತಿಮ್ಮರಸನ ಸಲಹೆಯ ಮೇರೆಗೆ ವಿವಾಹ ತೆರಿಗೆಯ ಪದ್ಧತಿಯನ್ನು ರದ್ದು ಮಾಡಿದ. ಅದು ಬೇಡ ಅಂತ ಹೇಳಿ ಹೇಳಿದ. ತಿರುವೈಗಾವೂರು ಶಾಸನದಲ್ಲಿ ತೆರಿಗೆ ವಿಧಿಸದ ಯಾವ ವೃತ್ತಿಯೂ ಇರಲಿಲ್ಲ ಎಂದು ಉಲ್ಲೇಖಿಸಲಾಗಿದೆ. ಮುಗ್ಗರಿ ನೇಕಾರಿಕೆಯ ಮೇಲಿನ ತೆರಿಗೆಯಾಗಿತ್ತು, ಗಾಣುಗರಿ ಎಣ್ಣೆ ತೆಗೆಯುವವರ ಮೇಲೆ ತೆರಿಗೆ, ಮೂಲಾವೀಸ ವರ್ತಕರು ಸಲ್ಲಿಸುತ್ತಿದ್ದ ತೆರಿಗೆ, ಮಾಳಿಗೆ ಸುಂಕ, ಅಡ್ಡಗದ ಸುಂಕ, ಮಾರ್ಗದ ಸುಂಕ ಎಂಬ ಸುಂಕಗಳಿದ್ದ ಬಗ್ಗೆ ಶಾಸನಗಳಲ್ಲಿ ನಮಗೆ ತಿಳಿದು ಬರ್ತದೆ. ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ, ಶಾಸನಗಳಲ್ಲಿತ್ತದು. ಕ್ಷಾಮ, ಪ್ರವಾಹ, ಬರಗಾಲ ಇನ್ನಿತರ ಹಾನಿಗೊಳಗಾದಂತಹ ಸಂದರ್ಭದಲ್ಲಿ ಕಂದಾಯವನ್ನು ಮನ್ನಾ ಮಾಡಲಾಗ್ತಿತ್ತು. ಟ್ಯಾಕ್ಸ್ ಕಟ್ಟಬೇಡಿ ಅಂತ ಹೇಳ್ತಾ ಇದ್ರು ತೊಂದರೆ ಬಂದಾಗ. ತೆರಿಗೆಯನ್ನು ಧಾನ್ಯ, ಧನ ರೂಪದಲ್ಲಿ ಸಲ್ಲಿಸಬಹುದು, ಯಾವುದೇ ರೀತಿಯಲ್ಲಿ ಕೂಡ ಕೊಡ್ಬೋದಿತ್ತು. ಆದರೆ ಈಗೆಲ್ಲ ಟ್ಯಾಕ್ಸ್ ಹಣದಲ್ಲಿ ಆಗಬೇಕು. ಮೊದಲೆಲ್ಲ ಧಾನ್ಯಗಳನ್ನು ಕೂಡ ಕೊಡ್ಬೋದಿತ್ತು. ವಿಜಯನಗರದ ವೇಶ್ಯಾಗೃಹಗಳಿಂದ ಬಂದ ತೆರಿಗೆಯನ್ನು ರಾಜಧಾನಿಯನ್ನು ಕಾಯುವ ಪಹರೆಯವರಿಗೆ ಕೊಡಲು ಬಳಸ್ತಾ ಇದ್ರು ಎಂದು ಅಬ್ದುಲ್ ರಜಾಕ್ ಹೇಳಿದ್ದಾನೆ. ಈ ರೀತಿಯಾಗಿ ಹೇಳಿರುವಂಥ ವಿಚಾರಗಳಷ್ಟೇ ನಮಗೆ ಗೊತ್ತಿರುವಂಥದ್ದು. ಇನ್ನು ಶಾಸನಗಳಲ್ಲಿ ಕೆತ್ತಿರುವಂಥದ್ದು, ಶಾಸನಗಳಲ್ಲಿ ಬರೆದಿರುವಂಥದ್ದು, ಗ್ರಂಥಗಳಲ್ಲಿ ಬರೆದಿರುವಂಥ ವಿಚಾರದಿಂದ ನಮಗೆ ಇದೆಲ್ಲ ಕೂಡ ಗೊತ್ತಾಗುವಂಥದ್ದು. ನೋಡಿ, ನೀವು ನಿಮಗೆ ಎಷ್ಟು ಆಶ್ಚರ್ಯ ಆಗ್ತದೆ ಅಂತ, ಮೊದಲಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ, ಎಷ್ಟೋ ವರ್ಷಗಳ ಹಿಂದೆ ಕೂಡ ವೇಶ್ಯಾಗೃಹ ಅಂತ ಇತ್ತು ಅಂತ ಇಲ್ಲಿ ನಿಮಗೆ ಗೊತ್ತಾಗ್ತದೆ. ವಿಜಯನಗರದ ವೇಶ್ಯಾಗೃಹಗಳಿಂದ ಬಂದ ತೆರಿಗೆಯನ್ನು ರಾಜಧಾನಿಯನ್ನು ಕಾಯುವಂತಹ ಪಹರೆಯವರಿಗೆ, ಕಾವಲುಗಾರರಿರ್ತಾರಲ್ಲ, ಅವರಿಗೆ ಕೊಡಲಿಕ್ಕೆ ಅದನ್ನು ಬಳಸ್ತಾ ಇದ್ರು ಅಂತ ಅಬ್ದುಲ್ ರಜಾಕ್ ತನ್ನ ಒಂದು ಕೃತಿಯಲ್ಲಿ ಬರೆದಿದ್ದಾನೆ. ಹಾಗೆ ನಮಗೆ ಗೊತ್ತಾಯಿತು. ಇನ್ನು ನ್ಯಾಯಾಡಳಿತ.
ವಿಜಯನಗರದ ಆಡಳಿತ ವ್ಯವಸ್ಥೆಯ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳಿ. ಕೇಂದ್ರ ಆಡಳಿತ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ, ನಾಯಕರ ಪದ್ಧತಿ, ಭೂಕಂದಾಯದ ವ್ಯವಸ್ಥೆ, ನ್ಯಾಯ ಆಡಳಿತ, ಸೈನ್ಯದ ವ್ಯವಸ್ಥೆ. ನ್ಯಾಯ ಆಡಳಿತ ಹೇಗಿತ್ತು ವಿಜಯನಗರದಲ್ಲಿ? ವಿಜಯನಗರದ ಅರಸರು ತಮ್ಮದೇ ಆದ ಉತ್ತಮ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದಿದ್ದರು. ಸಾಮ್ರಾಟನು ಇಡೀ ಸಾಮ್ರಾಜ್ಯದ ಸರ್ವೋಚ್ಚ ನ್ಯಾಯಾಧೀಶರಾಗಿದ್ದರು. ನ್ಯಾಯದಾನವು ಹಿಂದೂ ಧರ್ಮಶಾಸ್ತ್ರದ ಆಧಾರದ ಮೇಲೆ ನಿರ್ಧರಿಸಲಾಗ್ತಾ ಇತ್ತು. ಪ್ರಾಂತ್ಯಗಳಲ್ಲಿ ನ್ಯಾಯಪಾಲನೆಯನ್ನು ರಾಜ್ಯಪಾಲರು ಇತರ ಅಧಿಕಾರಿಗಳು ಮತ್ತು ಪುರೋಹಿತರ ಸಹಾಯದಿಂದ ಮಾಡ್ತಾಯಿದ್ರು. ಇನ್ನು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಇತ್ತು, ಸೆರೆವಾಸ ಇತ್ತು, ಅಂಗವಿಚ್ಛೇದನೆ ಅವಕಾಶ ಇತ್ತು. ಸತ್ವ ಪರೀಕ್ಷೆಯ ಮೂಲಕ ನಿರಪರಾಧಿ ಎಂದು ಸಾಧಿಸಲು ಕೂಡ ಸಾಧ್ಯ ಇತ್ತು. ಬ್ರಾಹ್ಮಣರು ಅಂಗವಿಚ್ಛೇದನ ಶಿಕ್ಷೆಯಿಂದ ಮುಕ್ತರಾಗಿದ್ದರು. ಜಿಲ್ಲೆ ಮತ್ತು ಗ್ರಾಮಗಳಲ್ಲಿ ಶಾಂತಿ ನೆಮ್ಮದಿಯನ್ನು ಪಾಲಿಸಲು ತಳವಾರ, ಕಾವಲುಗಾರರಿದ್ದರು. ಪಾಳೆಗಾರರಿಗೂ ರಕ್ಷಣಾ ಕರ್ತವ್ಯಗಳಿದ್ದವು. ಇನ್ನು ಬರುವಂತಹ ಪಾಯಿಂಟ್ ಸೈನ್ಯದ ವ್ಯವಸ್ಥೆ. ಸೈನ್ಯದ ವ್ಯವಸ್ಥೆಯಲ್ಲಿ ನಾವು ನೋಡಿದರೆ ವಿಜಯನಗರದ ಅರಸರು ತಮ್ಮದೇ ಆದ ಅಸಂಖ್ಯಾತ ಸೈನ್ಯದ ವ್ಯವಸ್ಥೆಯನ್ನು ಹೊಂದಿದ್ದರು. ತಮ್ಮ ರಾಜ್ಯದ ರಕ್ಷಣೆ ಮತ್ತು ವಿಸ್ತಾರಕ್ಕಾಗಿ ಬೃಹತ್ ಪ್ರಮಾಣದ ಸೈನ್ಯ ಸದಾ ಸಿದ್ಧವಾಗ್ತಾ ಇತ್ತು. ಚಕ್ರವರ್ತಿಯೇ ಸೈನ್ಯದ ವರಿಷ್ಠನಾಗಿದ್ದರು. ಈತನ ಕೈ ಕೆಳಗೆ ಸೇನಾಪತಿ, ಮಹಾದಂಡನಾಯಕ, ದಳವಾಯಿ ಮುಂತಾದ ಅಧಿಕಾರಿಗಳು ಕೂಡ ಇರ್ತಾಯಿದ್ರು. ಕಾಲ್ದಳಗಳು, ಅಶ್ವದಳಗಳು, ರಥದಳ, ಫಿರಂಗಿ ಪಡೆಗಳು ಸೈನ್ಯದ ಪ್ರಮುಖವಾದ ಅಂಗಗಳಾಗಿದ್ದವು. ವಿಜಯನಗರದ ನೌಕಾಪಡೆ ಬಲಾಢ್ಯವಾಗಿದ್ದು ರಾಜರಿಗೆ ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದು ಕೂಡ ಇತ್ತು. ಒಟ್ಟಿನಲ್ಲಿ ಶಾಂತಿ ಮತ್ತು ಸುಭದ್ರೆ ಕಾಪಾಡುವುದು ಸುಭದ್ರತೆ ಭದ್ರತೆಯನ್ನು ಕಾಪಾಡುವಂಥದ್ದು ರಾಜನ ಕರ್ತವ್ಯವಾಗಿತ್ತು. ಆಡಳಿತ ವ್ಯವಸ್ಥೆ ಇಷ್ಟಾದರೆ ಆರ್ಥಿಕ ಬೆಳವಣಿಗೆ ಹೇ ಯಾವ ರೀತಿ ಇತ್ತು? ಕೃಷಿ, ಕೈಗಾರಿಕೆ ಮತ್ತು ಕರಕುಶಲ ವಸ್ತುಗಳ ತಯಾರಿ, ವ್ಯಾಪಾರ ಮತ್ತು ವಾಣಿಜ್ಯ, ನ್ಯಾಯ ಪ ನಾಣ್ಯ ಪದ್ಧತಿ. ಕೃಷಿ ಅಂತ ಬಂದಾಗ ವಿಜಯನಗರದಲ್ಲಿ ತಮ್ಮ ಕಸುಬಾಗಿ ಕೃಷಿಯನ್ನು ಅವಲಂಬಿಸಿದ್ರು. ಬೇರೆ ಬೇರೆ ರೀತಿ ಭತ್ತ, ಗೋಧಿ, ಜೋಳ, ಕಬ್ಬು, ವೀಳ್ಯದೆಲೆ, ಜೀರಿಗೆ, ಅರಿಶಿನ, ಹಣ್ಣು, ತರಕಾರಿ ಈ ರೀತಿಯಾಗಿ ಅನೇಕ ಕೃಷಿಗಳನ್ನು ಬೆಳೆಸ್ತಾ ಇದ್ರು. ಕೃಷಿಯ ಅಭಿವೃದ್ಧಿಗಾಗಿ ಅನೇಕ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ಅವುಗಳಲ್ಲಿ ಹೊಸಪೇಟೆ, ವಲ್ಲಭರಪುರ ಮುಖ್ಯವಾದವು. ಇದಲ್ಲದೆ ಶಿವಪುರ ನಾಲೆ, ಆನೆಗುಂದಿ ನಾಲೆ, ಕಂಪಿಲೆ ನಾಲೆ, ರಾಮಸಾಗರ ನಾಲೆ ನೀರಾವರಿಗೆ ಸಹಾಯಕವಾಯಿತು. ಕೈಗಾರಿಕೆ ಮತ್ತು ಕರಕುಶಲ ವಸ್ತುಗಳ ತಯಾರಿಕೆಯನ್ನು ಕೂಡ ಮಾಡ್ತಾಯಿದ್ರು. ಗಣಿಗಾರಿಕೆ, ಲೋಹದ ಕೆಲಸ, ಎಣ್ಣೆ, ತೆಂಗಿನ ನಾರು, ಹತ್ತಿ, ಶಸ್ತ್ರಾಸ್ತ್ರಗಳ ತಯಾರಿಕೆ, ಗಾಡಿ, ಚರ್ಮ, ಮಡಿಕೆ, ಮೀನುಗಾರಿಕೆ ಇದೆಲ್ಲ ಕೂಡ ಮಾಡ್ತಾ ಇದ್ರು.
ವ್ಯಾಪಾರ ಮತ್ತು ವಾಣಿಜ್ಯ. ಅವರು ಆಂತರಿಕವಾಗಿ ಹಾಗೂ ವಿದೇಶಗಳೊಂದಿಗೆ ತ್ವರಿತ ವ್ಯಾಪಾರ ಸಂಪರ್ಕವನ್ನು ಇಟ್ಟುಕೊಂಡಿದ್ದರು. ದಕ್ಷಿಣ ಭಾರತದ ವ್ಯವಸ್ಥಿತ ರಸ್ತೆಗಳು ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಅನುಕೂಲಕರವಾಗಿದ್ದವು. ವಿಜಯನಗರದಿಂದ ಗೋವಾದವರೆಗೆ ರಸ್ತೆ ವ್ಯವಸ್ಥೆ ಇತ್ತು. ಮತ್ತೊಂದು ರಸ್ತೆ ಹೊನ್ನಾವರ ಹಾಗೂ ಭಟ್ಕಳಕ್ಕೆ ಸಂಪರ್ಕವನ್ನು ಕಲ್ಪಿಸಲಾಗಿತ್ತು. ಸಾಮಾನ್ಯವಾಗಿ ಆಂತರಿಕ ವ್ಯಾಪಾರ ಮುಸ್ಲಿಂ ವ್ಯಾಪಾರಿಗಳ ಕೈಯಲ್ಲಿತ್ತು. ಮಲಬಾರಿನ ಚೆಟ್ಟಿಸ್ ಶೆಟ್ಟಿಸ್ ಪ್ರಮುಖರಾಗಿದ್ದರು. ಕಾವಾಡಿಗರು ಕುದುರೆ, ಎತ್ತಿನ ಗಾಡಿ, ಕತ್ತೆ ಮುಂತಾದವುಗಳನ್ನು ಸರಕು ಸಾಣ ಸಾಗಾಣಿಕೆಗೆ ಉಪಯೋಗಿಸ್ತಾ ಇದ್ರು. ನಾಣ್ಯ ಪದ್ಧತಿ ಕೂಡ ಇತ್ತು. ವಿಜಯನಗರದ ಅರಸರು ವಿವಿಧ ನಮೂನೆಯ ನಾಣ್ಯಗಳ ಆಚರಣೆಗೆ ತಂದರು. ವ್ಯಾಪಾರವು ಸುಗಮವಾಗಿ ಸಾಗಲು ಅನುಕೂಲವಾಯಿತು. ಖಾಸಗಿ ವ್ಯಕ್ತಿಗಳು ರಾಜನ ಅನುಮತಿಯನ್ನು ಪಡೆದು ಈ ರೀತಿಯಾದ ನಾಣ್ಯದ ಚಲಾವಣೆಯನ್ನು ಕೂಡ ಮಾಡ್ತಾ ಇದ್ರು. ಚಿನ್ನ, ತಾಮ್ರ, ಬೆಳ್ಳಿ ನಾಣ್ಯಗಳು ಚಲಾವಣೆಯಲ್ಲಿದ್ದವು. ವರಹ, ಹೊನ್ನು, ಗದ್ಯಾಣ ಇದೆಲ್ಲ ಕೂಡ ನಾಣ್ಯಗಳು ಇದ್ದವು. ವಿಜಯನಗರದ ಸಾಮಾಜಿಕ ವ್ಯವಸ್ಥೆ ಯಾವ ರೀತಿ ಇತ್ತು? ವಿಜಯನಗರ ಜಾತಿ ಪದ್ಧತಿ, ಸ್ತ್ರೀಯರ ಸ್ಥಾನಮಾನ, ಸಾಮಾಜಿಕ ಕಟ್ಟುಪಾಡುಗಳು, ಆಹಾರ ಮತ್ತು ಉಡುಪುಗಳು, ಶಿಕ್ಷಣ ಎಲ್ಲ ಅವರ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರ್ತದೆ. ಜಾತಿ ಪದ್ಧತಿಯನ್ನು ನೋಡಿದರೆ ವಿಜಯನಗರದಲ್ಲಿ ಸಾಮಾಜಿಕ ವ್ಯವಸ್ಥೆ, ಧರ್ಮ, ಜಾತಿ, ವೃತ್ತಿ ಅದೆಲ್ಲ ವರ್ಗಗಳಾಗಿದ್ದವು. ಈ ಆ ಕಾಲದಲ್ಲಿ ಸಮಾಜ ಮಾನವನ ಕುಲದ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವಂಥ ಚಿತ್ರಶಾಲೆಯಂತಿತ್ತು. ವಿಜಯನಗರದ ಸಾಮ್ರಾಟರು ಪಡೆದಿದ್ದ ಹಿಂದೂ ಧರ್ಮದ ರಕ್ಷಕರೆಂಬ ಬಿರುದುಗಳು ಹಿಂದೂ ಧರ್ಮವನ್ನು ಸಂಘಟಿಸುವಲ್ಲಿ ಹಾಗೂ ಪುನರುಜ್ಜೀವನಗೊಳಿಸುವಲ್ಲಿ ಆಸಕ್ತರಾಗಿದ್ದರು. ಚತುರ್ವರ್ಣಗಳಲ್ಲದೆ ವೀರಶೈವ, ಜೈನ, ಮುಸ್ಲಿಂ, ಕ್ರೈಸ್ತರು ಜನಾಂಗಗಳು ಕೂಡ ಆಗ ಇತ್ತು. ಸ್ತ್ರೀಯರ ಸ್ಥಾನ ಹೇಗಿತ್ತು? ಸ್ತ್ರೀಯರಿಗೆ ಉತ್ತಮ ಗೌರವ ಸ್ಥಾನವನ್ನು ಹೊಂದಿದ್ದರು. ಉಚ್ಚ ಕುಲದ ಸ್ತ್ರೀಯರು ಶಿಕ್ಷಣ, ಸಂಗೀತ, ನೃತ್ಯ, ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರವೀಣರಾಗಿದ್ದರು. ಒಂದನೇ ಬುಕ್ಕ ರಾಣಿ ತಿರುಮಲಾಂಬೆಯು ವರದಾಂಬಿಕಾ ಪರಿಣಯಂ ಎಂಬ ಕೃತಿ ರಚಿಸಿದ್ದಾಳೆ. ಕುಮಾರ ಕಂಪನ ರಾಣಿ ಗಂಗಾದೇವಿಯ ಮಧುರಾ ವಿಜಯಂ ಎಂಬ ಗ್ರಂಥ ಬರೆದಿದ್ದಾರೆ. ಅಂದರೆ ಅನೇಕ ರಾಣಿಯರೆಲ್ಲ ಗ್ರಂಥವನ್ನು ಕೂಡ ಬರಿತಾ ಇದ್ದರು. ರಾಮರಾಯರು ತಮ್ಮ ಅರಮನೆಯ ಸ್ತ್ರೀಯರಿಗೆ ಶಿಕ್ಷಣ, ಸಂಗೀತ, ನೃತ್ಯಗಳನ್ನು ಕಲಿಸಲು ಅನೇಕ ವಿದ್ವಾಂಸರುಗಳನ್ನು ಕೂಡ ನೇಮಕ ಮಾಡಿಕೊಂಡಿದ್ದರು. ಸಾಮಾಜಿಕ ಕಟ್ಟುಪಾಡು ಯಾವುದಿತ್ತು? ವಿಜಯನಗರ ಸಾಮ್ರಾಜ್ಯದಲ್ಲಿ ಕೆಲವು ಸಾಮಾಜಿಕ ಪಿಡುಗುಗಳು ಇರುವುದನ್ನು ಕಾಣಬಹುದು. ಅದರಲ್ಲಿ ಜಾತಿ ಪದ್ಧತಿ, ಬಾಲ್ಯ ವಿವಾಹ, ಸತಿ ಪದ್ಧತಿ, ವೇಶ್ಯವೃತ್ತಿ, ದೇವದಾಸಿ ಪದ್ಧತಿಗಳು ಕೂಡ ಅನುಷ್ಠಾನದಲ್ಲಿದ್ದವು.
ದಕ್ಷಿಣ ಭಾರತದಲ್ಲಿ ದೇವದಾಸಿ ಒಂದು ಸಾಮಾನ್ಯ ಅಂಗವಾಗಿತ್ತು. ಇವರು ದೇವಸ್ಥಾನದ ಒಂದು ಭಾಗವಾಗಿದ್ದು ಭೋಗ ವಸ್ತುಗಳಾಗಿ ಮಾರ್ಪಾಡಾಗುತ್ತಿದ್ದರು. ಆಹಾರ ಮತ್ತು ಉಡುಪುಗಳನ್ನು ನೋಡಿದರೆ ವಿಜಯನಗರ ಕಾಲದ ಜನರು ಸಸ್ಯಾಹಾರಿ ಹಾಗೂ ಮಾಂಸಾಹಾರಿಗಳಾಗಿದ್ದರು. ಶ್ರೀಮಂತರು ಹಾಗೂ ಮಹಾರಾಜರುಗಳು ಮಾಂಸಾಹಾರಿಗಳಾಗಿದ್ದರು. ಬ್ರಾಹ್ಮಣರು ಮತ್ತು ಜೈನರು ಸಸ್ಯಾಹಾರಿಗಳಾಗಿದ್ದರು. ಇವರ ಕಾಲದಲ್ಲಿ ಪುರುಷರು ಮತ್ತು ಸ್ತ್ರೀಯರು ತಮ್ಮದೇ ಆದ ಉಡುಗೆ ತೊಡುಗೆಗಳನ್ನು ಕೂಡ ಧರಿಸ್ತಾ ಇದ್ರು. ಶಿಕ್ಷಣ ನೋಡಿದರೆ ವಿಜಯನಗರದ ಅರಸರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದರು. ಒಂದನೇ ಬುಕ್ಕರಾಯನಿಗೆ ಭಾರತೀ ತೀರ್ಥ ಹಾಗೂ ವಿದ್ಯಾರಣ್ಯ ಗುರುಗಳಾಗಿದ್ದರು. ಪ್ರಾಥಮಿಕ ಶಿಕ್ಷಣವನ್ನು ಬಾಲಬೋಧೆ ಎಂದು ಕರೆಯುತ್ತಿದ್ದರು. ಬ್ರಹ್ಮಪುರಿಗಳು, ದೇವಾಲಯ, ಅಗ್ರಹಾರ, ಮಠಗಳಲ್ಲಿ ಉನ್ನತ ಶಿಕ್ಷಣದ ಕೇಂದ್ರ ಕೂಡ ಇತ್ತು. ಧರ್ಮದಲ್ಲಿ ನಾವು ನೋಡಿದರೆ ವೈದಿಕ ಧರ್ಮ, ಜೈನ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಇರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ನಾವು ವಿಜಯನಗರದ ಆಡಳಿತ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆಯಲ್ಲಿ ಬರ್ತದೆ. ಮುಖ್ಯವಾಗಿ ವಿಜಯನಗರದ ಆಡಳಿತ ವ್ಯವಸ್ಥೆಯನ್ನು ಬರೀರಿ ಅಂತ ಕೇಳಿದರೆ ಕೇಂದ್ರ ಆಡಳಿತ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ, ನಾಯಕರ ಪದ್ಧತಿ, ಭೂಕಂದಾಯದ ವ್ಯವಸ್ಥೆ, ನ್ಯಾಯ ಆಡಳಿತ, ಸೈನ್ಯ ವ್ಯವಸ್ಥೆ ಎನ್ನುವಂತಹ ಏಳು ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು ಆಡಳಿತದ ವ್ಯವಸ್ಥೆಯಲ್ಲಿ. ಇನ್ನು ವಿಜಯನಗರದ ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ವಿಚಾರವನ್ನು ತಿಳಿಸಿ ಅಂತ ಕೇಳಿದರೆ ನಾವು ಆರ್ಥಿಕ ಬೆಳವಣಿಗೆಯಾಗಿ ಕೃಷಿ, ಕೈಗಾರಿಕೆ, ಕರಕುಶಲ ವಸ್ತುಗಳ ತಯಾರಿ, ವ್ಯಾಪಾರ ಮತ್ತು ವಾಣಿಜ್ಯ, ನಾಣ್ಯ ಪದ್ಧತಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿ ಪದ್ಧತಿ, ಸ್ತ್ರೀಯರ ಸ್ಥಾನ, ಸಾಮಾಜಿಕ ಕಟ್ಟುಪಾಡುಗಳು, ಆಹಾರ ಮತ್ತು ಉಡುಪುಗಳು, ಶಿಕ್ಷಣದ ಬಗ್ಗೆ ಬರೀಬೇಕು. ಧರ್ಮದ ಬಗ್ಗೆ ಬನ್ ಧರ್ಮದ ಬಗ್ಗೆ ವೈದಿಕ ಧರ್ಮ, ಜೈನ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಈ ರೀತಿಯಾಗಿ ಬರಿತಾ ಹೋಗಬೇಕು. ನಾವು ಮುಂದಿನ ವಿಡಿಯೋದಲ್ಲಿ ವಿಜಯನಗರ ಕಾಲದ ಕಲೆ ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಳ್ಳುವ. ಇದು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಮುಖ್ಯವಾದಂತಹ ಪ್ರಶ್ನೆ, ಪದೇ ಪದೇ ಬಂದಿರುವಂತಹ ಪ್ರಶ್ನೆ ಕೂಡ ಆಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನಿಮಗೆ ಯಾವುದೋ ಒಂದು ಪಾಠ, ಯಾವುದೋ ಒಂದು ಮುಖ್ಯವಾದಂತಹ ಪ್ರಶ್ನೆ ಸಂಪೂರ್ಣ ವಿವರಣೆ ಬೇಕು ಅಂತಾದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ನಾನು ನಿಮಗೆ ವಿವರಿಸ್ತೇನೆ. ಇದು ತುಂಬಾ ಮುಖ್ಯವಾಗಿದೆ ಅಂತ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಮಾತ್ರ ನಾನು ವಿವರಣೆಯನ್ನು ಕೊಡ್ತಾ ಹೋಗುವಂಥದ್ದು. ಇದಕ್ಕಿಂತ ಮೊದಲು ಎಲ್ಲ ಪಾಯಿಂಟ್ಸ್ಗಳನ್ನು ನಿಮಗೆ ನಾನು ತಿಳಿಸಿದ್ದೆ. ಇನ್ನು ಬಂದೇ ಬರುವಂತಹ ಪ್ರಶ್ನೆ ಅಂತ ಕೆಲವೊಂದಿರ್ತದಲ್ವ, ಅದನ್ನು ಮಾತ್ರ ನಾನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.